Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ರೇ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗಾಗಿ ವಿಡಿಯೋ ನೋಡಿದಾದ್ಮೇಲೆ ಈಗ ಹೊಸದಾಗಿ ಯೂಟ್ಯೂಬರು ಒಂದು ಫ್ಯೂಚರ್ನ ಬಿಟ್ಟಿದ್ದಾರೆ, ಹೈಪ್ ಅಂತ ಹೇಳಿ. ಆ ಹೈಪನ್ನು ಕೂಡ ನೀವು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇವತ್ತು ಕೂಡ Meesho ಕೆಲವೊಂದು ನನ್ನ Kitchen Makeover ಮಾಡೋದಕ್ಕೋಸ್ಕರ Meesho ಕೆಲವೊಂದು Shopping ಮಾಡ್ಕೊಂಡು ಬಂದಿದ್ದೀನಿ. ಏನೇನು Shopping ಮಾಡಿದ್ದೀನಿ, ಏನೇನು ಐಟಮ್ಗಳನ್ನ ತಂದಿದ್ದೀನಿ ಅಂತೇಳಿ ಇವತ್ತು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಯಾವುದೇ ಥರದ ಪ್ರಮೋಷನ್ ಆಗಲಿ ಆಗ ಸ್ಪಾನ್ಸರ್ ವಿಡಿಯೋ ಅಲ್ಲ. ನನ್ನ ಮನೆಗೆ ಏನು ಅವಶ್ಯಕತೆ ಇತ್ತು ಅದನ್ನು ನಾನು ತೊಗೊಂಡಿರೋದನ್ನು ಇವತ್ತು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ ಅಷ್ಟೇ. ಬನ್ನಿ ಏನೆಲ್ಲ ತೊಗೊಂಡು ಬಂದಿದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇದಿಷ್ಟು ಕೂಡ Shopping ಮಾಡಿದ್ದೆ. ಒಂದೊಂದು ಒಂದೊಂದು ಸಲ ಬರುತ್ತೆ. ಹಾಗಾಗಿ ಒಂದೇ ಸಲ ಬುಕ್ ಮಾಡಿದ್ರು ಕೂಡ ಕೆಲವೊಂದು ಐಟಮ್ಗಳು ಬೇರೆ ಬೇರೆ ಟೈಮಿಂಗ್ಸಲ್ಲಿ ಬರ್ತದೆ. ಹಾಗಾಗಿ ನಾನೇನು ಮಾಡಿದೆ, ಬಂದಿರೋ ಐಟಮ್ಗಳನ್ನ ಸೆವೆನ್ ಡೇಸಲ್ಲಿ ರಿಟರ್ನ್ ಕೂಡ ಮಾಡಬೇಕು. ಈ ಸಲ ನಾನು Online Shopping ಮಾಡಿದೆ. Online ಅಂದರೆ Online ಸಾರಿ Online ಪೇಮೆಂಟ್ನ ಮಾಡಿದ್ದೆ. Online ಪೇಮೆಂಟ್ ಮಾಡಿದಾಗ ಬೇರೆನೇ ಪ್ರೈಸ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಾಗ್ಲೇ ಬೇರೆ ಪ್ರೈಸ್ ಇರುತ್ತೆ. ಇವಾಗ ಅದನ್ನು ಕೂಡ Meesho ನವರು ಇದನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಈ ಸಲ Online ಪೇಮೆಂಟ್ ಮಾಡಿ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ತರಿಸ್ಕೊಂಡಿದ್ದೆ. ಹಾಗಾಗಿ ಯಾವ ಪ್ರೈಸ್ ಬಿದ್ದಿದೆ, ಏನು ಪ್ರೈಸ್ ಬಿದ್ದಿದೆ, ಮತ್ತೆ ಅದ್ರ ಕ್ವಾಲಿಟಿ ಹೇಗಿದೆ, ಹೇ ಚೆನ್ನಾಗಿದೆಯಾ ಇಲ್ವಾ ಅಂತೇಳಿ ನಾನು ಅದರಲ್ಲಿ ಹಾನೆಸ್ಟ್ ಆಗಿ ಇವತ್ತು ನಾನು ರಿವ್ಯೂನ ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಬನ್ನಿ ಏನೇನು ತೊಗೊಂಡು ಬಂದಿದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಾನು ನಾನ್ ಸ್ಟಿಕ್ ತವಾಗಳು, ನಾನ್ ಸ್ಟಿಕ್ ಫ್ರೈಯಿಂಗ್ ಪ್ಯಾನ್ಗಳು ಇಡೋದಕ್ಕೆ ಅಂತೇಳಿ ಈ ಐಟಮ್ಗಳನ್ನ ಈ ಐಟಮ್ನ ತರಿಸಿದ್ದೆ. ಈ ಐಟಮ್ ಬಂದು ಗಟ್ಟಿಯಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ಪೇಂಟ್ ಮಾಡಿರ್ತಾರಲ್ಲ, ಕಾಣಿಸ್ತಾ ಇದೆಯಲ್ಲ, ಈ ಪೇಂಟ್ ಮಾಡಿರೋದು ಸ್ವಲ್ಪ ಹೋಗಿ ಒಂಥರ ಬಬಲ್ ಬಬಲ್ ಥರ ಬಂದಿದೆ. ಅದು ಬಿಟ್ಟರೆ ಬೇರೆ ಇನ್ನೆಲ್ಲ ಕ್ವಾಲಿಟಿನಲ್ಲೂ ಮತ್ತು ವೆಯ್ಟ್ ಕೂಡ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ಗಟ್ಟಿ ಕೂಡ ಇದೆ. ಹಾಗಾಗಿ ವೆಯ್ಟ್ ಕೂಡ ಇದೆ, ತುಂಬ ವೆಯ್ಟ್ ಕೂಡ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಎಷ್ಟು ಅಂತೇಳಿ ಇವಾಗ ಹೇಳ್ತೀನಿ.
ಮತ್ತೆ ಇಲ್ಲಿ ಸ್ಕ್ರೀನಲ್ಲೂ ಕೂಡ ಹಾಕಿರ್ತೀನಿ. ಈ ಸ್ಟ್ಯಾಂಡ್ ಬಂದು ಈ ಸ್ಟ್ಯಾಂಡಿಂದು ರೇಟು ಇನ್ನೂರ ತೊಂಬತ್ತೊಂದು ರೂಪಾಯಿ. ಇನ್ನೂರ ತೊಂಬತ್ತೊಂದು Online ಪೇಮೆಂಟ್ ಆಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿ ತಗೋತೀನಿ ಅಂದ್ರೆ ಮುನ್ನೂರ ಮೂವತ್ತೇಳು ರೂಪಾಯಿ ಆಗಿರುತ್ತೆ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ನೋಡಿ ತಗೋಬಹುದು. ನಾನು ಫಸ್ಟ್ ಟೈಮು Online ಪೇಮೆಂಟ್ ಮಾಡಿ ತರ್ಸ್ಕೊಂಡಿರೋದು. ಯಾವಾಗ್ಲೂ ಕ್ಯಾಶ್ ಆನ್ ಡೆಲಿವರಿನೇ ತಗೊಂತಾ ಇದ್ದೆ. ಕ್ಯಾಶ್ ಆನ್ ಡೆಲಿವರಿ ತಗೊಂಡಾಗ್ಲೂ ಸೇಮ್ ಹಾಗೆ ಬರ್ತಾ ಇತ್ತು. ಮತ್ತೆ Online ಪೇಮೆಂಟ್ ಅಲ್ಲೂ ಕೂಡ ಅದೇ ರೀ ಕ್ವಾಲಿಟಿನೇ ಬಂದಿದೆ, ಏನು ಅಂತ ವೇರಿಯೇಷನ್ ಆಗಿಲ್ಲ. ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನ ನೀವು ನೋಡಿ ಮಾಡ್ಕೋಬಹುದು. ಇನ್ನೂರ ತೊಂಬತ್ತೊಂದು ರೂಪಾಯಿಗೆ ನಾನ್ ಸ್ಟಿಕ್ ತವಾ, ಫ್ರೈಯಿಂಗ್ ಪ್ಯಾನ್ ಸ್ಟ್ಯಾಂಡ್ ಕೂಡ ಸಿಕ್ಕಿದೆ. ನೆಕ್ಸ್ಟ್ ಐಟಮ್ ಬಂದು ನಾನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗಾರ್ಡನ್ಗೆ ಅಂತೇಳಿ ಸ್ಟ್ಯಾಂಡ್ನ ತರಿಸಿದ್ದೆ. ನೋಡಿ, ಗಾರ್ಡನ್ಗೆ ಅಂತೇಳಿ ಸ್ಟ್ಯಾಂಡನ್ನು ತರಿಸಿದ್ದೀನಿ. ಬಟ್ ಹೈಟ್ ಬಂದು ಒಂದು ಸಿಕ್ಸ್ ಇಂಚಸ್ ಹೈಟ್ ಬರ್ತೈತೆ ಅಷ್ಟೇನೆ, ಹೈಟ್ ಕಡಿಮೆ ಇದೆ. ಬಟ್ ಇದು ಕೂಡ ಕ್ವಾಲಿಟಿ ಓಕೆ ಇದೆ. ಮತ್ತೆ ಹಾಗೆ ಕೆಳಗಡೆ ಕಾಲಿಗೆ ಹಾಕೋದಕ್ಕೆ ಅಂತೇಳಿ ಬುಷ್ಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಬುಷ್ಗಳು ಕೂಡ ಇದೆ. ಮತ್ತೆ ಇದು ಸ್ಟ್ಯಾಂಡ್ ಬಂದು ನಾಲ್ಕು ಸ್ಟ್ಯಾಂಡ್ಗಳಿದೆ. ಹ್ಮ್ ನೋಡಿ, ನಾಲ್ಕು ಸ್ಟ್ಯಾಂಡ್ ಇದೆ. ಚೆಕ್ ಮಾಡೋದಕ್ಕೆ ಅಂತೇಳಿ ನಾನು ಐಟಮ್ ಬಂದಾಗ್ಲೇನೆ ಚೆಕ್ ಮಾಡೋಣ ಅಂತೇಳಿ ಪಾಟ್ ಇಡೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಒಂದು ಪಾಟ್ ಸ್ಟ್ಯಾಂಡ್ ಎತ್ತಿಟ್ಕೊಂಡಿದ್ದೀನಿ, ಪಾಟ್ ಇಟ್ಟಿದ್ದೀನಿ ಆಲ್ರೆಡಿ, ಚೆಕ್ ಮಾಡೋಣ ಅಂತೇಳಿ. ಇದು ಕೂಡ ನಾಲ್ಕು ಸ್ಟ್ಯಾಂಡ್ ಬರುತ್ತೆ. ಇದ್ರದ್ದು ಪ್ರೈಸ್ ಪ್ರೈಸು ಎಷ್ಟು ಅಂತೇಳಿ ನಾನು ಹೇಳ್ತೀನಿ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಬಟ್ ಹೈಟ್ ಕಡಿಮೆ ಇರುತ್ತೆ. ಹೈಟ್ ಬೇಕು ಅಂತ ಅನ್ನೋರು ಏನ್ ಮಾಡ್ಬೇಕು, ಇನ್ ಸ್ವಲ್ಪ ಹೈಟ್ ಇರುವಂತದನ್ನ ತಗೋಬಹುದು. ಹೈಟ್ ವೇರಿಯೇಷನ್ ನ ನಿಮ್ಗೆ ಎಷ್ಟು ಹೈಟ್ ಬೇಕು, ಚಿಕ್ಕದ್ ಬೇಕಾ ನೋಡಿ ತಗೋಬಹುದು. ನಾನು ನೋಡಿದಾಗ ಹೈಟ್ ಇರ್ಬೋದು ಅನ್ಕೊಂಡಿದ್ದೆ, ಬಟ್ ಹೈಟ್ ಕಡಿಮೆ ಇದೆ. It's okay, ತೊಂದರೆ ಇಲ್ಲ. ದೊಡ್ಡ ದೊಡ್ಡ ಪಾಟ್ಗಳಾದ್ರೆ ಎರಡು ಪಾಟ್ಗಳನ್ನ ಇಡ್ಬೋದು, ಚಿಕ್ಕ ಚಿಕ್ಕ ಪಾಟ್ಗಳಾದ್ರೆ ಒಂದು ಮೂರು ನಾಲ್ಕು ಪಾಟ್ಗಳನ್ನ ಇಡ್ಬೋದು. ಹಾಗಾಗಿ ಇದೊಂದು ಕೂಡ ಆ ಬುಷ್ ಕೂಡ ಕೊಟ್ಟಿದ್ದಾರೆ. ಯಾಕೆಂದ್ರೆ ಕೆಳಗಡೆ ನೀರ್ ಹಾಕಿದಾಗ ಇಲ್ಲಿ ಬೇಗ ತುಕ್ಕು ಬಂದು ಹಾಳಾಗುತ್ತೆ ಅನ್ನೋ ಒಂದ್ ಕಾರಣಕ್ಕೋಸ್ಕರ ಬುಷ್ ಕೂಡ ಕೊಟ್ಟಿದ್ದಾರೆ. ಪಾಟು ಸ್ಟ್ಯಾಂಡ್ದು ಪ್ರೈಸ್ ಬಂದು ಐನೂರ ಎಪ್ಪತ್ತೆರಡು ರೂಪಾಯಿ. Online ಪೇಮೆಂಟ್ ಆದ್ರೆ ಐನೂರ ಎಪ್ಪತ್ತೆರಡು. ನೀವು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀನಿ ಅಂದ್ರೆ ಆರ್ನೂರ ಮೂವತ್ಮೂರು ರೂಪಾಯಿ ಆಗುತ್ತೆ. ಆ ಸ್ವಲ್ಪ ಇವಾಗ ವೇರಿಯೇಷನ್ ಇಡ್ತಾ ಇದ್ದಾರೆ. ಕ್ಯಾಶ್ ಆನ್ ಡೆಲಿವರಿಗೆ ಬೇರೆ ಪ್ರೈಸ್ ಅನ್ನ ಇಡ್ತಾ ಇದ್ದಾರೆ. ಮತ್ತೆ ಹಾಗೆ Online ಪೇಮೆಂಟ್ಗೂ ಕೂಡ ಬೇರೆ ಆ ಪ್ರೈಸ್ ನ ಇಡ್ತಾ ಇದ್ದಾರೆ Meesho ನಲ್ಲಿ.
ಆ ಡೈನಿಂಗ್ ಟೇಬಲ್ ಮೇಲೆ ಆ, ಬಿಸಿ ಪಾತ್ರೆಗಳನ್ನ ಇಡ್ತೀವಲ್ವಾ, ಕಾಫಿ ಇರ್ಬೋದು ಅಥವಾ ಏನಾದ್ರೂ ಪಾತ್ರೆಗಳನ್ನ ಇಡ್ತೀವಲ್ಲ, ಅದನ್ನ ಇಟ್ಟಾಗ ಆ ಟೇಬಲ್ ಮೇಲಿರೋ ಮ್ಯಾಟ್ ಆಗಿರ್ಬೋದು, ಟೇಬಲ್ ಹಾಳಾಗದೆ ಇರ್ಲಿ ಅಂತೇಳಿ ಈ ತರದನ್ನ ಒಂದು ಆ ತರ್ಸ್ಕೊಂಡಿದೀನಿ. ಇಲ್ಲಿ ಸಿಕ್ಸ್ ಪೀಸಸ್ ಇದೆ, ಸಿಕ್ಸ್ ಪೀಸಸ್ ಬಂದಿದೆ. ಸಿಕ್ಸ್ ಪೀಸಸ್ ಕೂಡ ಡಿಸೈನು ಬೇರೆ ಬೇರೆಯಾಗಿನೇ ಇದೆ. ಇದು ಫಿಶ್ ಟೈಪ್ ಅಲ್ಲಿ ಇದೆ, ಮತ್ತೆ ಇದು ಕೂಡ ಫ್ಲವರ್ ಡಿಸೈನ್ಸ್ ಅಲ್ಲಿ ಇದೆ, ಮತ್ತೆ ಇದು ಆ ಕ್ಯಾಟ್ ರೀತಿನಲ್ಲಿ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ? ಇದು ಕೂಡ ಚೆನ್ನಾಗಿದೆ. ಹಾಗೆ ಇದು ಕೂಡ ಫಿಶ್ ಟೈಪ್ ಅಲ್ಲಿ ಡಿಸೈನ್ ಆಗಿ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಒಂದೊಂದು ಒಂದೊಂದು ಡಿಸೈನ್ ಆಗಿದೆ. ಇದು ಸಿಕ್ಸ್ ಪೀಸಸ್, ಮತ್ತೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಗಟ್ಟಿ ಇದೆ. ಆ, ಮತ್ತೆ ಆ ಕ್ಲೀನ್ ಏನೇ ಅದು ತೊಳ್ಕೊಳ್ಳೋದಿಕ್ಕೂ ಕೂಡ, ಕ್ಲೀನ್ ಮಾಡೋದಕ್ಕೂ ಕೂಡ, ಆ ಫಿನಿಶಿಂಗ್ ಕೂಡ, ಏನ್ ಹೇಳ್ತಾರೆ, ಫಿನಿಶಿಂಗ್ ಕೂಡ ಎರಡು ಸೈಡುನು ಚೆನ್ನಾಗಿದೆ. ಒಂದ್ ಸೈಡ್ ಅಲ್ಲ, ಎರಡು ಸೈಡು ಕೂಡ ಫಿನಿಶಿಂಗ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಇದಂತೂ ನಂಗೆ ಬಹಳ ಇಷ್ಟ ಆಗೋಯ್ತು. ಇದ್ರದ್ದು ರೇಟು ನೂರ ಮೂವತ್ತೊಂದು ರೂಪಾಯಿ. Online ಪೇಮೆಂಟ್ ತಗೋತೀನಿ ಅಂದ್ರೆ ನೂರ ಮೂವತ್ತೊಂದು ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ತಗೋತೀನಿ ಅಂದ್ರೆ ನೂರ ನಲ್ವತ್ನಾಲ್ಕು ರೂಪಾಯಿ. ನೂರ ನಲ್ವತ್ನಾಲ್ಕು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿ ತಗೋಬಹುದು. Online ಪೇಮೆಂಟ್ ಆದ್ರೆ ನೂರ ಮೂವತ್ತೊಂದು ರೂಪಾಯಿಗೆ ಅದು ಸಿಕ್ಕಿದೆ. ಅಂದ್ರೆ ನನಗೂ ನೂರ ಮೂವತ್ತೊಂದು ರೂಪಾಯಿ ಕೊಟ್ಟು ನಾನು ಕೂಡ ತಗೊಂಡಿರ್ತೀನಿ. ಬಟ್ ನಾನ್ ತಗೊಂಡು ಇವಾಗ ಇದನ್ ಮಾಡೋ ಅಷ್ಟ್ರೊಳಗೂ ಕೂಡ ವೇರಿಯೇಷನ್ ಆಗಿರುತ್ತೆ. ನೀವು ನೋಡ್ಕೊಂಡು Shopping ನ ಮಾಡ್ಬೋದು. ಆ ಫ್ರಿಡ್ಜ್ ಅಲ್ಲಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಈ ತರದ್ದು ಬಾಕ್ಸ್ಗಳನ್ನ ತರ್ಸ್ಕೊಂಡಿದ್ದೆ. ಎಲ್ಲ ಕೂಡ ತುಂಬಾ ಅಂದ್ರೆ ಆ, ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಂದು ಐಟಮ್ ಕೂಡ ಆ, ಗಟ್ಟಿಯಾಗಿದೆ. ಅಂದ್ರೆ ಬೀನ್ಸ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಆ, ಪ್ರತಿಯೊಂದನು ಇದ್ರಲ್ಲಿ ಹಾಕಿಡ್ಬೋದು. ಅಥವಾ ನಾವು ಅದು ತರಕಾರಿ ಕೂಡ ಕಟರ್ ಮಾಡಿದಾಗ್ಲೂ ಕೂಡ, ಅಂದ್ರೆ ಕಟಿಂಗ್ ಮಾಡಿದಾಗ್ಲೂ ಕೂಡ ಇದ್ರಲ್ಲಿ ಹಾಕಿಡ್ಬೋದು. ಅಥವಾ ಫ್ರೂಟ್ಸ್ಗಳು ಹಾಕಿಡ್ಬೋದು, ಅಥವಾ ಮೊಳಕೆ ಕಟ್ಸಿದ ಕಾಳುಗಳನ್ನ ಹಾಕಿಡ್ಬೋದು. ಈ ರೀತಿಯಾಗಿ ಹಾಕಿಡೋದ್ರಿಂದ ಆ ಫ್ರಿಡ್ಜ್ ಅಲ್ಲಿ ಕೂಡ ಸ್ಪೇಸ್ ತುಂಬಾನೇ ಉಳಿಯುತ್ತೆ. ಆ, ಎಲ್ಲ ಒಂದೇ ಸೈಜ್ ಇರೋದ್ರಿಂದ ಕೂಡ, ಸೈಜ್ ಕೂಡ ಒಂದೇ ಮೆಜರ್ಮೆಂಟ್ ಅಲ್ಲಿ ಇರೋದ್ರಿಂದ ನಮ್ಗೆ ಆ, ನೋಡೋದಕ್ಕೂ ಲುಕ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಸಿಕ್ಸ್ ಪೀಸಸ್ ಬಂದಿದೆ ನೋಡಿ, ಸಿಕ್ಸ್ ಪೀಸಸ್ ಬಂದಿದೆ. ಇದು ಕೂಡ ಕ್ವಾಲಿಟಿ ಆ, ಚೆನ್ನಾಗಿದೆ, ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ, ತಗೋಬಹುದು. ಅಂದ್ರೆ ಆ ಪ್ಲಾಸ್ಟಿಕ್ ಅಲ್ವಾ, ಕೆಲವೊಬ್ರು ಪ್ಲಾಸ್ಟಿಕ್ ಅಂತ ಯೋಚನೆ ಮಾಡ್ತಾರೆ. ಇವಾಗ ಎಲ್ಲ ಕೂಡ ಪ್ರತಿಯೊಂದು ಕೆಮಿಕಲೈಸೇ ಆಗಿರೋದ್ರಿಂದ ಏನ್ ತೊಂದ್ರೆ ಇಲ್ಲ, ತಗೋಬೋದು. ಆ ಇವಾಗ ಎಲ್ಲ ಈಸಿಯಾಗಿ ಕೇಳ್ತಾ ಇದೀವಿ, ಪ್ರತಿಯೊಂದನು ಪ್ರ ಏನೇ ಒಂದಾದ್ರೂ ಈಸಿಯಾಗಿ ಸಿಕ್ಬಿಡ್ಬೇಕು ಅನ್ನೋದು ಎಲ್ಲ ನಮ್ಮ ತಲೆನಲ್ಲಿದೆ. ಹಾಗಾಗಿ ಏನಿಲ್ಲ, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ತಗೋಬಹುದು. ಮತ್ತೆ ಫ್ರಿಡ್ಜ್ ಅಲ್ಲಿ ಕೂಡ ಸ್ಪೇಸಸ್ ಕೂಡ ಇರುತ್ತೆ ಸ್ಟೋರೇಜ್ ಮಾಡಿಟ್ಕೊಳ್ಳೋದಕ್ಕೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮೊಳಕೆ ಕಾಳು ಇರ್ಬೋದು, ಫ್ರೂಟ್ಸ್ ಗಳಿರ್ಬೋದು, ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಳ್ಳೋದಿರ್ಬೋದು, ಅಥವಾ ವೆಜಿಟೇಬಲ್ ನೀವು ಮಾರ್ಕೆಟ್ ಇಂದ ತಂದಾಗ ಕೊತ್ತಂಬರಿ ಸೊಪ್ಪು ಪ್ರತಿ ಏನೊಂದಾದ್ರೂ ಅದರಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಳ್ಳೋದಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಥವಾ ದೊಡ್ಡ ಫ್ಯಾಮಿಲಿ ಇದ್ದು ಆ ಅಂತವರಿಗೆ ಸ್ವಲ್ಪ ಆ ಚಿಕ್ಕದಾಗತ್ತೆ. ಆ ಫ್ಯಾಮಿಲಿ ಸ್ಮಾಲ್ ಫ್ಯಾಮಿಲಿ ಇರೋರಿಗಾದ್ರಂತೂ ತುಂಬಾನೇ ಚೆನ್ನಾಗಿದೆ. Online ಪೇಮೆಂಟ್ ಅಲ್ಲಿ ಇನ್ನೂರ ಐವತ್ತೆರಡು ರೂಪಾಯಿಗೆ ಸಿಕ್ಕಿದೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆದ್ರೆ ಇನ್ನೂರ ತೊಂಬತ್ತೊಂದು ರೂಪಾಯಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ನೋಡಿ ತಗೋಬಹುದು. ಮತ್ತೆ ಹಾಗೆ ಆ ಇದು ಟ್ರಾಲಿ ಸ್ಟ್ಯಾಂಡ್ ಬರುತ್ತೆ. ಆನಿಯನ್ ಇಡ್ಬೋದು, ಪೊಟಾಟೊ ಇಡ್ಬೋದು, ಗಾರ್ಲಿಕ್ ಇಡ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಆ ಮತ್ತೆ ಹಾಗೆ ಆ ಆಲೂಗೆಡ್ಡೆ ಅಥವಾ ಫ್ರೂಟ್ಸ್ಗಳು, ತೆಂಗಿನಕಾಯಿ ಏನ್ ಬೇಕಾದ್ರೂ ಇಟ್ಕೋಬಹುದು. ಈ ತರದ್ದು ಆ ಟ್ರಾಲಿನ ತಗೊಂಡೆ. ಕಿಚನ್ ಅಲ್ಲಿ ಆ ಸೆಲ್ಫ್ಗಳಿರಲ್ಲ, ಜಾಗ ಇರಲ್ಲ ಅಂತ ಅನ್ನೋರು ಕೂಡ ಈ ರೀತಿಯಾದ ಆ ಸ್ಟ್ಯಾಂಡ್ಗಳನ್ನ ತರಿಸ್ಕೊಂಡು ಸ್ಪೇಸಸ್ನ ಉಳಿಸ್ಕೋಬಹುದು. ಇದನ್ನೆಲ್ಲ ನಾನು ಸೆಟ್ ಮಾಡಿ ಹೇಗಿದೆ ಅಂತೇಳಿ ಹೇಳ್ತೀನಿ. ಇದು ಸ್ವಲ್ಪ ಆ ಈ ರೀತಿ ಆ ಟ್ವಿಸ್ಟ್ ಆಗತ್ತೆ, ಬಟ್ ನಾವು ಮಾರ್ಕೆಟ್ ಇಂದ ಯಾವುದೇ ತರ ಸ್ಟ್ಯಾಂಡ್ ತಂದ್ರು ಕೂಡ ಅದು ಹಾಗೆ ಇರುತ್ತೆ. ಆ ಇದು ಪ್ರೈಸ್ ಕೂಡ ನನ್ಗೆ ರೀಸನಬಲ್ ಆಗಿ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಆ ಇವಾಗ ಆ ಪ್ರೈಸ್ ಕೂಡ ವೇರಿಯೇಷನ್ ಆಗಿದೆ. ನಾನ್ ತಗೊಂಡಿದ್ದಕ್ಕೂ ಇವಾಗೂನು ಕೂಡ ಪ್ರೈಸು ವೇರಿಯೇಷನ್ ಬಂದಿದೆ. ನಾನ್ ತಗೊಂಡಾಗ ಆ ನಾನೂರು ಚಿಲ್ಡ್ರೇನೋ ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಇತ್ತು. ಅದು ಅದ್ರ ಪ್ರೈಸ್ ನನ್ಗೆ ಸ್ವಲ್ಪ ಮರ್ತೋಗಿದೆ. ಆ ಫೈವ್ ಹಂಡ್ರೆಡ್ ಒಳಗಡೆ ಇತ್ತು ಅನ್ಸು ಇತ್ತು. ಈಗ ನೋಡಿದ್ರೆ ಆರ್ನೂರ ನಲ್ವತ್ಮೂರು ರೂಪಾಯಿಗೆ Online ಪೇಮೆಂಟ್ ಇದೆ. ಕ್ಯಾಶ್ ಆನ್ ಡೆಲಿವರಿಗಾದ್ರೆ ಏಳ್ನೂರ ಅರವತ್ಮೂರು ರೂಪಾಯಿಗಿದೆ. ಆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ, ತಗೋಬಹುದು. ಅಂದ್ರೆ ನೀವ್ ಎಷ್ಟು ಭಾರ ಇಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಪ್ರತಿಯೊಂದ್ರದೂನು ಪ್ರೈಸು ಮತ್ತೆ ಕ್ಲಿಪ್ಪಿಂಗ್ಸ್ ನ ನಾನು ಇಲ್ಲಿ ಸೈಡ್ ಅಲ್ಲಿ ಹಾಕಿರ್ತೀನಿ. ಟೈಪ್ ವೀಲ್ ಟೈಪ್ ಇದೆ ನೋಡಿ, ಈ ರೀತಿಯಾಗಿ ಎಲ್ಲಿಗೆ ಬೇಕಂದ್ರೆ ಅಲ್ಲಿಗೆ ಎಳ್ದಾಡ್ಬೋದು. ವೀಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ವೀಲ್ ಕೂಡ ಇದೆ. ಓ, ಇದೊಂದು ಬಿಚ್ಚೋಗ್ಬಿಟ್ಟಿದೆ.
ಕೂತ್ಕೊಂತು. ಯಾರಿಗೆಲ್ಲ ಈ Meesho ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಏನು ಮಾಡಬೇಕು? ಹಾಗೆ ಒಂದು ಲೈಕ್ ಮಾಡಬೇಕು. ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟನ್ನು ಮಾಡಿ. ಕಮೆಂಟ್ ಮಾಡ್ತಿದ್ದಾಗೆ ಹಾಗೆ ಹೈಪ್ ಅಂತ ಕೇಳುತ್ತೆ, ಹೈಪನ್ನು ಕೊಟ್ಟು ವಿಡಿಯೋಗೆ ಸಹಕರಿಸಿ ಅಂತ ಕೇಳ್ಕೊತೀನಿ. ಮತ್ತೆ ಹಾಗೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಕೇಳ್ಕೊಳ್ತಾ, thank you, thank you for watching. Bye bye, take care.